ಕೈಕೊಟ್ಟ ಪಕ್ಷೇತರ ಶಾಸಕರ ಬಗ್ಗೆ ದೊಡ್ಡಗೌಡರು ಏನಂದ್ರು ಗೊತ್ತಾ? ಈ ವದಂತಿಗಳೆಲ್ಲ ಮಾಧ್ಯಮ ಸೃಷ್ಟಿ ಅಷ್ಟೇ, ಅಸಲಿಗೆ ಆತಂಕ ಪಡುವಂತದ್ ಏನೂ ಇಲ್ಲ ಅಂತ ಇಬ್ಬರು ಪಕ್ಷೇತರ ಶಾಸಕರು ಬೆಂಬಲ ವಾಪಸ್ ಪಡೆದ ಬಗ್ಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯದ JDS Congress ಮೈತ್ರಿ ಸರ್ಕಾರಕ್ಕೆ ಈಗಾಗಲೇ ಭಯ ಶುರುವಾಗಿದೆ. ಎಲ್ಲವೂ ಸರಿ ಇದೆ ಅಂತ ಮೇಲ್ನೋಟಕ್ಕೆ ನಾಯಕರು ಹೇಳ್ಕೊಂಡ್ ಬರ್ತಿದ್ರು, ಒಳಗೊಳಗೆ ತಳಮಳ ಇರೋದು ಮಾತ್ರ ಸುಳ್ಳಲ್ಲ. ಪಕ್ಷೇತರರಾದ ಮುಳಬಾಗಿಲು ಶಾಸಕ ಎಚ್ ನಾಗೇಶ್ ಮತ್ತೆ ರಾಣೆಬೆನ್ನೂರು ಶಾಸಕ ಆರ್ ಶಂಕರ್ ಅವರು ಬೆಂಬಲ ವಾಪಸ್ ಪಡೆದ ಮೇಲೆ ನಡೆದ ಕೆಲ ಬೆಳವಣಿಗೆಗಳು ನಾಯಕರ ನಿದ್ದೆ ಕೆಡಿಸಿವೆ. ಅವರಿಬ್ರು ಬೆಂಬಲ ವಾಪಸ್ ಪಡೆದ್ರಿಂದ ಸರ್ಕಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲವಾದರೂ ಮತ್ತಷ್ಟು ಜನ ಬಂಡಾಯ ಏಳಬಹುದಾದ ಸಾಧ್ಯತೆಗಳು ಹೆಚ್ಚಿರೋದು ಸರ್ಕಾರಕ್ಕೆ ಆತಂಕವನ್ನ ಉಂಟು ಮಾಡಿದೆ. ಇದ್ರ ಬಗ್ಗೆ ದೇವೇಗೌಡರು ಪ್ರತಿಕ್ರಿಯೆ ಕೊಟ್ಟಿದ್ ಹೇಗ್ ಗೊತ್ತಾ? ಬೆಂಬಲ ವಾಪಸ್ ಪಡೆದ ಶಾಸಕರಿಬ್ರು ಪಕ್ಷೇತರರು, ಅವ್ರು ಯಾವ ಪಕ್ಷಕ್ಕೂ ಸಂಬಂಧಪಟ್ಟವರಲ್ಲ. ಇದನ್ನ ಮಾಧ್ಯಮಗಳು ಸೆನ್ಸೇಷನಲ್ ಮಾಡ್ತಿವೆ ಅಷ್ಟೇ, ಅದರ ಅಗತ್ಯನೇ ಇಲ್ಲ ಅಂತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೂಲ್ ಆಗಿ ಹೇಳ್ತಾರೆ. ರಾಜ್ಯದ 156 ತಾಲೂಕುಗಳು ಬರಪೀಡಿತವಾಗಿದ್ದು, ಈ ಟೈಮ್ನಲ್ಲಿ BJP ಯು ತನ್ನ ಶಾಸಕರನ್ನ ಒಂದು ವಾರದಿಂದ ಉತ್ತರ ಭಾರತಕ್ಕೆ ಕಳಿಸಿ ಮೋಜು ಮಸ್ತಿಯಲ್ಲಿ ತೊಡಗಿಸಿಕೊಂಡಿದೆ. ಸರ್ಕಾರ ಬೀಳಿಸ್ತೀವಿ ಅನ್ನೋ ಭ್ರಮೆಯಲ್ಲಿರುವ BJP ಯಿಂದ ಬರಪೀಡಿತ ಕ್ಷೇತ್ರದ ಜನತೆಗೆ ಅನ್ಯಾಯವಾಗ್ತಿದೆ. ಇದಕ್ಕೆ ರಾಜ್ಯದ ಜನತೆ ತಕ್ಕ ಉತ್ತರ ಕೊಡಲಿದ್ದಾರೆ ಅಂತ ಗೌಡ್ರು ಟ್ವೀಟ್ ಮಾಡಿದ್ದಾರೆ. JDS ನ ಶಾಸಕರ ಸಭೆ ಕರೆಯಲಾಗಿದೆ ಅಂತ ಕೆಲ ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಿರೋ ಸುದ್ದಿ ಸತ್ಯಕ್ಕೆ ದೂರ. ರಾಜ್ಯದ ಬಹುತೇಕ ತಾಲೂಕುಗಳು ಬರಪೀಡಿತವಾಗಿದೆ. ಈ ಸಂದರ್ಭದಲ್ಲಿ ಶಾಸಕರು ಕ್ಷೇತ್ರದಲ್ಲೇ ಇದ್ದು ಬರ ಪರಿಹಾರ ಕಾರ್ಯದಲ್ಲಿ ತೊಡಗುವಂತೆ ಸೂಚನೆ ಕೊಟ್ಟಿರ್ತೀನಿ ಅಂತ ಟ್ವೀಟ್ ಮೂಲಕ ದೇವೇಗೌಡರು ಸ್ಪಷ್ಟನೆ ಕೊಡ್ತಾರೆ. ಇನ್ನು ಅಷ್ಟಕ್ಕೂ ಇಬ್ಬರು ಪಕ್ಷೇತರ ಶಾಸಕರು ಬೆಂಬಲ ವಾಪಸ್ ಪಡೆದದ್ ಯಾಕೆ? ರಾಣೆಬೆನ್ನೂರಿನ ಶಾಸಕ ಆರ್ ಶಂಕರ್ ಮತ್ತೆ ಮುಳಬಾಗಿಲು ಶಾಸಕ ಎಚ್ ನಾಗೇಶ್ ಅವರು ತಾವು ಸಮ್ಮಿಶ್ರ ಸರ್ಕಾರಕ್ಕೆ ಕೊಟ್ಟಿರುವ ಬೆಂಬಲವನ್ನ ವಾಪಸ್ ಪಡ್ಕೊಂಡಿದ್ದಾರೆ. ಆರ್ ಶಂಕರ್ ಅವರು ಕೆಪಿಜೆಪಿ ಪಕ್ಷದಿಂದ ಸ್ಪರ್ಧಿಸಿ ಆಯ್ಕೆಯಾಗಿದ್ರೆ, ಪಕ್ಷೇತರವಾಗಿ ಸ್ಪರ್ಧಿಸಿದ್ದ ಎಚ್ ನಾಗೇಶ್ ಅವರು Congress ಬೆಂಬಲದಿಂದಾನೇ ಗೆದ್ದಿದ್ರು. ಸಮ್ಮಿಶ್ರ ಸರ್ಕಾರ ಜನರ ನಿರೀಕ್ಷೆಯಂತೆ ಕೆಲಸ ಮಾಡ್ತಿಲ್ಲ, ಸರ್ಕಾರದಲ್ಲಿ ಅನ್ಯೋನ್ಯತೆ ಇಲ್ಲ ಅಂತ ಶಾಸಕರು ದೂರಿದ್ರು. ಈ ಕಾರಣದಿಂದ ಮೈತ್ರಿ ಸರ್ಕಾರಕ್ಕೆ ಕೊಟ್ಟಂತಹ ಬೆಂಬಲವನ್ನ ಈ ಇಬ್ಬರು ಪಕ್ಷೇತರ ಶಾಸಕರು ವಾಪಸ್ ಪಡ್ಕೊಂಡಿದ್ರು. ಜೊತೆಗೆ BJP ಗೆ ಬೆಂಬಲವನ್ನ ಸೂಚಿಸ್ತೀವಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ದೇವೇಗೌಡರು ಈಗ ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಯಾವೆಲ್ಲ Congress ನಾಯಕರಾಗಿರ್ಬೋದು ಅಥವಾ ಮೈತ್ರಿ ಸರ್ಕಾರದ ನಾಯಕರು ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಕಾದ್ ನೋಡ್ಬೇಕು.